ವಿಶ್ವ ಪರಿಸರ ದಿನದ ಅಂಗವಾಗಿ ರನ್ ಫಾರ್ ನೇಚರ್ 2.0ವನ್ನು ಸ್ಕೈಟೌನ್ ಮುಖ್ಯ ಪ್ರಾಯೋಜಕತ್ವದಲ್ಲಿ ಇದೇ ಜೂ.9ರಂದು ಭಾನುವಾರ ಹುಬ್ಬಳ್ಳಿಯ ನಗರದ ತೋಳನಕೆರೆ ಮುಖ್ಯ ದ್ವಾರದಿಂದ 3 ಕಿಲೋಮೀಟರ್ ಹಾಗೂ 5 ಕಿಲೋಮೀಟರ್ ಓಟವನ್ನು ಏರ್ಪಡಿಸಲಾಗಿದೆ ಎಂದು ಗ್ರೀನ್ ಕರ್ನಾಟಕ ಅಸೋಸಿಯೇಷನ್ ಅಧ್ಯಕ್ಷರಾದ ಚನ್ನು ಹೊಸಮನಿ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಗುರುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪರಿಸರದಲ್ಲಿ ಆಗುತ್ತಿರುವ ಬದಲಾವಣೆ, ಅಂತರ್ಜಲ ಕುಸಿತ, ಹವಾಮಾನ ವೈಪರೀತ್ಯ, ಕಾಡುಗಳ ನಾಶ ಮುಂತಾದ ಪರಿಸರ ವಿಷಯಗಳ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಹುಬ್ಬಳ್ಳಿಯ Green Karnataka Association, We Care Foundation ಹಾಗೂ ವಸುಂಧರಾ ಫೌಂಡೇಶನ್ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಪರಿಸರ ಪ್ರಶಸ್ತಿ ಪುರಸ್ಕೃತರಾದ MB Nayak ಹಾಗೂ ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ಹೆಮ್ಮೆಯ ಯೋಧ ನವೀನ್ ನಾಗಪ್ಪ ಆಗಮಿಸುವರು. ಅಲ್ಲದೆ 1500ಕ್ಕೂ ಹೆಚ್ಚು ಜನರನ್ನು ಆಹ್ವಾನಿಸಲಾಗಿದ್ದು, 1200ಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ ಎಂದು ಅವರು ತಿಳಿಸಿದರು. ಅದರಲ್ಲೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕಾರ್ಯಕ್ರಮದ ಕುರಿತಾಗಿ ತಿಳಿಸಲಾಗಿದ್ದು, ಹೆಚ್ಚು ಹೆಚ್ಚು ವಿದ್ಯಾರ್ಥಿಗಳು ಆಗಮಿಸುವ ನಿರೀಕ್ಷೆ ಇದೆ ಎಂದು ಸಹ ಅವರು ಈ ವೇಳೆ ಹೇಳಿದರು.
Association, We Care Foundation, Vasundhara Foundation ಮೂರೂ ಸಂಸ್ಥೆಗಳ ಜಂಟಿಯಾಗಿ ರನ್ ಫಾರ್ ನೇಚರ್ ಎನ್ನುವಂಥ ಕಾರ್ಯಕ್ರಮವನ್ನು ತೋಳನಕೆರೆ ಆವರಣದಲ್ಲಿ ಯೋಜನೆ ಮಾಡಿದ್ವಿ. 9ನೇ ತಾರೀಕು ಐತಾರ ದಿವಸ ಬೆಳಗ್ಗೆ 6 ಗಂಟೆಗೆ ಈ ಕಾರ್ಯಕ್ರಮವನ್ನು ಅದೇ ತೋಳನಕೆರೆಯ ಆವರಣದಲ್ಲಿನೇ ಮಾಡ್ತಾ ಇದ್ದೇವೆ. ಮುಂಭಾಗದಲ್ಲಿ ಇರುವಂಥ ಅದೇನು ರೋಡ್ ಇದೆ, ಆ ರೋಡನ್ನು ಕಂಪ್ಲೀಟ್ ಕವರ್ ಮಾಡಿ.
ಸುದ್ದಿಗೋಷ್ಠಿಯಲ್ಲಿ ವಸುಂಧರಾ ಫೌಂಡೇಶನ್ ಅಧ್ಯಕ್ಷರಾದ ಮೇಘರಾಜ್ ಕೆರೂರ್, ವಿಕೇರ್ ಫೌಂಡೇಶನ್ ಅಧ್ಯಕ್ಷರಾದ ಗಂಗಾಧರ ಗುಜಮಾಗಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. 9 live news, Hubballi.